ಹಾಯ್ ಇಬ್ರಿಗೂ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀವಿ.
ಓಕೆ, ಫಸ್ಟ್ ಇಬ್ರು ಪರಿಚಯ ಮಾಡ್ಕೊಂಡ್ಬಿಡೋಣವಾ?
ಹಾ.
ಹಾ,
ಓಕೆ, ನಿಮ್ಮ ಹೆಸರು?
ದೀಕ್ಷಾ.
ದೀಕ್ಷಾ. ಏನ್ ಓದ್ತಾ ಇರೋದು?
Third.
Third standard. ನಿಮ್ಮ ಹೆಸರು?
ಹೇಮಾನುಷ್.
ಹೇಮಾನುಷ್. ಏನ್ ಓದ್ತಾ ಇರೋದು ನೀವು?
ಫಿಫ್ತ್.
ಫಿಫ್ತ್. ಓಕೆ, ಈಗ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀರಾ, ಇನ್ ನೆಕ್ಸ್ಟ್ ವೀಕಲ್ಲಿ ರಿಲೀಸ್ ಆಗ್ತಾ ಇದೆ.
ಹಾ, ಹೌದು.
ಸೊ ಹೇಗ್ ಅನ್ಸ್ತಾ ಇದೆ ಇವಾಗ ಇಬ್ರಿಗೂ?
ತುಂಬಾ ಖುಷಿ ಅನ್ಸ್ತಿದೆ ನೆಕ್ಸ್ಟ್ ವೀಕ್ ಅಂತ.
ತುಂಬಾ ಖುಷಿ ಅನ್ಸ್ತಾ ಇದೆಯಾ? ಓಕೆ, ಎಕ್ಸೈಟ್ಮೆಂಟ್ ಇದೆಯಾ, ಭಯ ಆಗ್ತಿದ್ಯಾ, ಏನ್ ಅನ್ಸ್ತಾ ಇದೆ?
ಎಕ್ಸ್ Excitement.
Excitement.
Excitement, super. ಮತ್ತೆ ಡೈರೆಕ್ಟರ್ ನಿಮ್ಗೆ ಬಂದ್ ಕೇಳಿದಾಗ ಏನಂತ ಅನ್ಸ್ತು? ನೀನು ಚಿಕ್ಕ ಪಾಪು ಅಲ್ವಾ ಅವಾಗ,
ಹಾ.
ಹಾ,
ಸೊ ಹೇಗ್ ಅನ್ಸ್ತು ಅವಾಗ?
ಆಗ ನಾನು ಫಿಲಮ್ ಅಲ್ಲಿ ಆಕ್ಟ್ ಮಾಡ್ತಿದ್ದೀನಾ ಅಂತ ಅಂದಂಗ ಅನ್ಸ್ತು, ಮತ್ ಭಯ ಆಗ್ತಿತ್ತು.
ಭಯ ಆಗ್ತಾಯ್ತಾ? ಓಕೆ, ಆಕ್ಟಿಂಗ್ ಎಲ್ಲ ಹೇಗೆ ಹೆಲ್ಪ್ ಮಾಡಿದ್ರ ಡೈರೆಕ್ಟರ್, ಅಥವಾ ನೀನೇ ಕಲ್ತ್ಕೊಂಡ್ಯಾ? ಹೇಗ್ ನಿಂಗೆ ಇಂಟ್ರೆಸ್ಟ್ ಬಂತು ಇದ್ರ ಮೇಲೆ?
ಅದ್ರ ಮೇಲೆ ಇಂಟ್ರೆಸ್ಟ್ ಬ ನಾನು ರೀಲ್ಸ್ ಮಾಡ್ತಿದ್ದೆ ಫಸ್ಟ್. ಆ ರೀಲ್ಸ್ ನ ಡೈರೆಕ್ಟರ್ ಸರ್ ನೋಡಿದ್ರ, ಅದ್ರಿಂದ ನನ್ನನ್ನ ಆಡಿಷನ್ ಕರ್ಕೊಂಡು ಅದ್ರಲ್ಲಿ ಸೆಲೆಕ್ಟ್ ಆದೆ ಇಲ್ಲಿ.
Okay, super. ದೀಕ್ಷಾಗೆ ಹೇಗೆ ಆಫರ್ ಬಂದಿದ್ದು ಇದು?
ಆ, ನಾನು ರೀಲ್ಸ್ ಮಾಡ್ತಿದ್ದೆ, ಅದನ್ನ ನೋಡ್ಬಿಟ್ಟು ಡೈರೆಕ್ಟರ್ಸ್ ಅವ್ರು ಕಳ್ಸ್ಕೊಟ್ರು. ಆಮೇಲೆ ಮಾತಾಡಾದ್ಮೇಲೆ ಆಡಿಷನ್ ಬಾ ಅಂತಂದ್ರು, ಹೋದೆ, ಅಲ್ಲಿ ಸೆಲೆಕ್ಟ್ ಆದೆ.
ಓಕೆ, ಆಡಿಷನ್ ಅಲ್ಲಿ ಏನ್ ಮಾಡಿದ್ರಿ?
ಆಡಿಷನ್ ಅಲ್ಲಿ ಜ್ಞಾಪಕ ಇಲ್ಲ,
ಜ್ಞಾಪಕ ಇಲ್ಲ. ಏನ್ ಡೈಲಾಗ್ ಕೊಟ್ಟಿದ್ರಾ ಅಥವಾ ಡ್ಯಾನ್ಸ್ ಮಾಡಿದ್ರಾ, ಸಾಂಗ್ ಹಾಡಿದ್ರಾ?
ಡೈಲಾಗ್.
ಜ್ಞಾಪಕ ಇಲ್ಲ.
ಜ್ಞಾಪಕನೇ ಇಲ್ಲ. ಓಕೆ, ಇವಾಗ ಈ ಸಿನಿಮಾದಲ್ಲಿ ದೀಕ್ಷಾ ಏನ್ ಮಾಡಿರೋದು?
ಹೀರೋ ಹೀರೋಯಿನ್ ಮಗಳು ಪಾರ್ಟ್.
ಹೀರೋ ಹೀರೋಯಿನ್ ಮಗ್ಳು ಪಾರ್ಟ್. ಓಕೆ, ಏನ್ ಹೆಂಗಿರುತ್ತೆ ನಿನ್ ಕ್ಯಾರೆಕ್ಟರ್ ಇದ್ರಲ್ಲಿ?
ನನ್ನ ಕ್ಯಾರೆಕ್ಟರ್ ಬಂದು ನಾನು ಸುಮ್ಮನೆ ಅವ್ರ ಜೊತೆ ಆಟ ಆಡ್ತಿರ್ತೀನಿ. ಆ, ಅವತ್ತು ಡೈರೆಕ್ಟರ್ ಸರ್ ಡೈಲಾಗ್ ಎಲ್ಲ ಬರ್ದಿದ್ರು. ಅವತ್ತು ನಂಗೆ ಫೀವರ್ ಇತ್ತು, ನಾನು ಅವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದೆ. ಅವಾಗ ನಾನು ನಾನು ಮಾಡಲ್ಲ, ನಾನು ದೊಡ್ಡವಳಾದ್ಮೇಲೆ ಡಾಕ್ಟರ್ ಆಗ್ತೀನಿ ಅಂತ ಅಂದ್ಬಿಟ್ಟಿದ್ದೆ. ಅದಕ್ಕೆ ಸುಮ್ಮನೆ ಆಟ ಆಡ್ಸೋ ತರ ಮಾಡ್ಸಿದ್ರು ಅಷ್ಟೇ.
ಅಷ್ಟೇ. ಸೊ ಡಾಕ್ಟರ್ ಆಗ್ಬೇಕು ಅಂತ ಫಿಕ್ಸ್ ಆಗಿದ್ದೀರಾ, ಆಕ್ಟರ್ ಆಗ್ಬೇಕಂತ ಫಿಕ್ಸ್ ಆಗಿದ್ದೀರಾ?
ಇಲ್ಲ, ಗೊತ್ತಿಲ್ಲ ಅಮ್ಮ ಏನ್ ಮಾಡ್ತಾರೆ ಅಂತ.
ಅಮ್ಮ ಹೇಳಿದ್ ಮಾಡದಾ ದೀಕ್ಷಾ? ಸೂಪರ್. ಓಕೆ, ಹೇಮಾನುಷ್ ಅವ್ರು ಏನಾಗ್ಬೇಕು ಅಂತ ಇದ್ದಾರೆ ಫ್ಯೂಚರ್ ಅಲ್ಲಿ?
ನಾನ್ ಫ್ಯೂಚರ್ ಅಲ್ಲಿ ಏನ್ ಆಗ್ತೀನಿ ಅದು ಅಮ್ಮನ ಮೇಲೆ ಡಿಪೆಂಡ್. ಅಮ್ಮ ಏನ್ ನಂಗೆ ಜಾಸ್ತಿ ಓದ್ಸುತ್ತೋ ಅದನ್ನೇ ಆಗ್ತೀನಿ.
ಓಕೆ, ಆಕ್ಟರ್ ಅಂತೂ ಪಕ್ಕ ಆಗ್ತೀರಾ ಅಂದ್ರೆ ಏನಾದ್ರು ಬೇರೆ ಪ್ರೊಫೆಷನ್ ಮಾಡ್ಕೊಂಡು ಆಕ್ಟಿಂಗ್ ಅಂತೂ ಬಿಡಲ್ಲ.
ಆಕ್ಟರ್ ಅಂತೂ ಪಕ್ಕ ಆಗ್ತೀನಿ. ಹಾ ಹಾ.
ಓಕೆ, ಇದ್ರಲ್ಲಿ ಹೇಮಾನುಷ್ ಅವ್ರ ಕ್ಯಾರೆಕ್ಟರ್ ಹೇಗಿದೆ ಈ ಸಿನಿಮಾದಲ್ಲಿ?
ಆ, ನನ್ ಕ್ಯಾರೆಕ್ಟರ್ ಬಂದು ಕೃಷ್ಣ ಅಂತ. ಮತ್ ಹೀರೋ ಹೀರೋನ ಮೀನ್ಸ್ ಹೀರೋನ ಇರಲ್ವಲ್ಲ, ಮೀನ್ಸ್ ಹೆಂಗೆ ಅಂದ್ರೆ ಹೀರೋ ಇಲ್ದಿರೋ ಟೈಮಲ್ಲಿ ನಾನು ಅವ್ರನ್ನ ಚಿಕ್ಕ ವಯಸ್ಸಲ್ಲಿ ಅಗ್ರೆಸಿವ್ ಆಗಿರೋದು ನಾನು.
ಓಕೆ.
ಆದ್ಮೇಲೆ ಹೀರೋಯಿನ್ ಜೊತೆ ತಮ್ಮನ್ ತರ ಇಲ್ಲ ಕರೆ ಓಡಾಡ್ತಿರ್ತೀನಿ ಹೀರೋಯಿನ್ ಜೊತೆ.
ಹೀರೋಯಿನ್ ಅವ್ರ ಪಕ್ಕದ ಮನೆ ಹುಡ್ಗ.
ಆ ಆ
ಓಕೆ, ಅಂದ್ರೆ ಹೀರೋಯಿನ್ ಏನೇನ್ ಮಾಡ್ತಿರ್ತಾರೆ ಕೆಲ್ಸ ಅದ್ರಲ್ಲೆಲ್ಲ ನೀನು ಜೊತೆಗಿರ್ತೀಯ.
ಆ
Okay, super. ಆದ್ರೆ ಡೈರೆಕ್ಟ್ರು ನಮ್ಗೆ ಹೇಳಿದ್ರು ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ ಅಂತ, ಏನದು?
ಹ್ಮ್ ಇಂಪಾರ್ಟೆಂಟ್ ರೋಲ್ ಅಂದ್ರೆ ಹಂಗೆ ಮೀನ್ಸ್ ಹೀರೋ ಬೇರೆ ತರ ಇರ್ತಾಗ ನಾವು ಕೆಲಸ ಮಾಡ್ತಿರ್ತೀವಿ ಹೀರೋಯಿನ್ಸ್ ಅವರಿಲ್ಲ.
ಓಕೆ,
ಆಗ ವಿಲನ್ಸ್ ಬಂದು ಅಟ್ಯಾಕ್ ಮಾಡ್ತಿರ್ಬೇಕಾದ್ರೆ ಹೀರೋ ಇರಲ್ವಲ್ಲ, ಆಗ ನಾನು ಅಗ್ರೆಸಿವ್ ಆಗಿ ಅಲ್ಲಿಂದ ದೂಕೊಂಡು ಹೀರೋನ ಕರ್ಕೊಬರೋದು ವಾಪಸ್ಸು.
my god, ಸೊ ಮಿನಿ ಹೀರೋ ಅಂತ ಹೇಳ್ಬೋದು ಹೇಮಾನುಷ್ನ ಅಲ್ವಾ?
ಹ್ಮ್
ಸೂಪರ್. ಮತ್ತೆ ಈಗ ನೆಕ್ಸ್ಟ್ ಯಾವ್ದಾದ್ರು ಪ್ರಾಜೆಕ್ಟ್ಸ್ ಬಂದಿದ್ಯಾ ಅಥವಾ ಹೇಗೆ?
ಬಂದಿದ್ವು, ಎರಡ್ ಬಂದಿತ್ತು. ಬಟ್ ಅಮ್ಮ ಇಲ್ಲಿಲ್ಲ ಕರ್ಕೊ ಬರಕ್ ಆಗಲ್ಲ, ದೂರ ಆಗುತ್ತೆ. ಅಮ್ಮನ್ ಯೂನಿಸೆಕ್ಸ್ ಸಲೂನ್ ಇದೆ ವೈಬ್ ಅಂಡ್ ಗ್ಲೋ ಅಂತ, ಅಲ್ಲಿ ಅದನ್ ಮೇಲೂ ಕಾನ್ಸಂಟ್ರೇಷನ್ ಮಾಡ್ಬೇಕಲ್ಲ, ಸೊ ಅದಕ್ಕೆ ಆಗಲ್ಲ ಅಂತ ಅಂತ.
ಓಕೆ, ಸೊ ಹೇಮಾನುಷ್ಗೆ ಬೇಜಾರಾಯ್ತಾ ಆವಾಗ?
ಇಲ್ಲ, ದೊಡ್ಡವನಾದ್ಮೇಲೆ.
ಇಲ್ಲ. ಓಕೆ, ದೊಡ್ಡವನಂದ್ರೆ ಆಗ್ತದೆ.
ಹಾ,
ಓಕೆ, ಪುಟ್ಟ ದೀಕ್ಷಾಗೆ ಯಾವ್ದಾದ್ರು ಬಂದಿದ್ಯಾ ಸಿನಿಮಾಗಳು?
ಇಲ್ಲ.
ಇಲ್ಲ ಇನ್ನು, ಒಟ್ ಬಂದ್ರೆ ಮಾಡ್ತೀರಾ?
ಹಾ,
ಓಕೆ, ಈ ಶೂಟಿಂಗ್ ಆಗ್ಬೇಕಾದ್ರೆ ನೀವಿಬ್ರು ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ರಿ?
ನಾನ್ ನಾನ್ ಫಸ್ಟ್ ಇದ್ದೆ.
ನಾನ್ ಸೆಕೆಂಡ್.
ಫಸ್ಟು. ಓಕೆ, ಹೆಂಗ್ ಬ್ಯಾಲೆನ್ಸ್ ಮಾಡ್ತಿದ್ರಿ ಸ್ಕೂಲ್ ಮತ್ತೆ ಶೂಟಿಂಗ್ ಎಲ್ಲ?
ಮೀನ್ಸ್ ರಜಾ ಹಾಕ್ಬೇಕಿತ್ತು ಫಸ್ಟ್ ಒಂದೊಂದ್ ಟೈಮ್ಸು ಫುಲ್ಲು. ನಂಗೊಂದು ಎಕ್ಸಾಮ್ಸು ಮಾರ್ಕ್ಸ್ ಫುಲ್ ಎಕ್ಸಾಮ್ಸೇ ನಾ ಎಕ್ಸಾಮ್ಸ್ ದಿವಸನೇ ರಜಾ ಹಾಕೊಳಕ್ ಮಾಡ್ತಿದ್ರು ಅವರು ನನ್ನ. ಮತ್ತೆ ನಾನು ಎಕ್ಸಾಮ್ಸ್ ಬರೆಯೋಕ್ಕಾಗೋ ಟೈಮಲ್ಲಿ ಅದಕ್ಕಿಂತ ಹಿಂದೆನೆ ಮಾ ಓದ್ಕೊಂಡಿರ್ತಿರ್ತೀನಿ. ಅಷ್ಟೊತ್ತಿಗೆ ಫೋನ್ ಮಾಡಿ ಇವತ್ತು ಶೂಟಿಂಗ್ ಇದ್ದ ನಾಳೆ ಬರ್ಬೇಕು ಅಂತ ಅಂತಿದ್ರು. ಆದ್ಮೇಲೆ ನಂಗೆ ಕಂಟಿನ್ಯೂಸ್ ಸೆವೆನ್ ಡೇಸ್ ರಜಾ ಹಾಕಿದ್ದೀನಿ ಎಕ್ಸಾಮ್ ದಿವಸ.
ಓಕೆ, ಮತ್ ಟೀಚರ್ಸ್ ಎಲ್ಲ?
ಆದ್ಮೇಲೆ ವಾಪಸ್ ಬರ್ದೆ.
ಹೌದಾ, ಮತ್ತೆ ಬರ್ದಿದ್ದಾ? ಟೀಚರ್ಸ್ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಾ ಹೋಮ್ ವರ್ಕು ಮತ್ತೆ ಎಕ್ಸಾಮ್ಸ್ ವಿಷಯದಲ್ಲೆಲ್ಲ?
ಆ ಹ್ಮ್ ಆ
ಓಕೆ, ಸೂಪರ್. ಮತ್ತೆ ಆ, ಈಗ ಸಿಕ್ಸ್ತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ.
ಆ
ಸೊ ನಮ್ಮ ಆಡಿಯನ್ಸಿಗೆ ಹೇಳ್ಬಿಡಿ ನೀವಿಬ್ರೆ, ಆ ಆರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಈ ತರ ಬನ್ನಿ ಅಂತ, ಆಯ್ತಾ?
December sixth Dheera Bhagath Roy film release ಆಗ್ತಿದೆ.
ಸಮರ್ಥ release ಆಗ್ತಿದೆ.
ನೀವು ನಿಮ್ ಫ್ಯಾಮಿಲೀಸ್ ಎಲ್ಲಾರ್ನು ಕರ್ಕೊಬಂದ್ ಬರ್ಬೇಕು ನಮ್ ಮೂವಿ ನೋಡಕ್ಕೆ.
ಫ್ಯಾಮಿಲಿ.
ನಾನು ಇರ್ತೀನಿ, ಎಲ್ಲಾರು ಇರ್ತೀವಿ. Okay,
Super, thank you.
thank you, welcome.